ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಪರಮಾತ್ಮ ಹೇಳ್ತಾನೆ, ಯಜ್ಞದ ಅರ್ಥವನ್ನು ಬಲ್ಲವರು ಪಾಪದ ಪ್ರತಿಕ್ರಿಯೆಗಳನ್ನು ಕಳೆದುಕೊಂಡು ನಿರ್ಮಲರಾಗ್ತಾರೆ. ಯಜ್ಞ ಫಲದ ಅಮೃತವನ್ನು ಸವಿದು ಪರಮ ನಿತ್ಯ ಆವರಣದತ್ತ ಮುನ್ನಡೀತಾರೆ ಅಂತಾನೆ. ಅಂದರೆ ಯಜ್ಞ ಮಾಡುವ ಸಾಧಕರ ಪ್ರಶಂಸೆ ಮಾಡಿ ಈಗ ಆ ಯಜ್ಞಗಳನ್ನು ಮಾಡುವುದರಿಂದ ಉಂಟಾಗುವ ಲಾಭ ಮತ್ತು ಮಾಡದೇ ಇರೋದರಿಂದ ಆಗುವ ಹಾನಿಯ ಬಗ್ಗೆ ಹೇಳ್ತಾನೆ. ಮುಂದಿನ ಶ್ಲೋಕ ಭಗವದ್ಗೀತೆಯ 4ನೇ ಅಧ್ಯಾಯ ಜ್ಞಾನಯೋಗದ 31ನೇ ಶ್ಲೋಕ. ಯಜ್ಞಶಿಷ್ಟಾಂ ಅಮೃತಭುಜೋ ಯಾಂತಿ ಬ್ರಹ್ಮ ಸನಾತನಂ ನಾಯಂ ಲೋಕೋಸ್ತ್ಯ ಯಜ್ಞಸ್ಯ ಕುತೋನ್ಯಃ ಕುರು ಸತ್ತಮ. ಈ ಶ್ಲೋಕದ ಅರ್ಥ, ಹೇ ಕುರು ಶ್ರೇಷ್ಠನಾದ ಅರ್ಜುನ, ಯಜ್ಞದಲ್ಲಿ ಉಳಿದ ಅಮೃತವನ್ನು ಅನುಭವಿಸುವ ಯೋಗಿಗಳು ಸನಾತನ ಪರಬ್ರಹ್ಮ ಪರಮಾತ್ಮನನ್ನು ಹೊಂದುತ್ತಾರೆ ಮತ್ತು ಯಜ್ಞವನ್ನು ಮಾಡದೇ ಇರುವವರು ಈ ಮನುಷ್ಯ ಲೋಕದಲ್ಲಿಯೂ ಕೂಡ ಸುಖವಾಗಿರೋದಿಲ್ಲ, ಇನ್ನು ಪರಲೋಕದಲ್ಲಿ ಹೇಗೆ ಸುಖದಾಯಕವಾಗಿರಬಲ್ಲರು ಅಂತಲೇ ಪರಮಾತ್ಮ. ಈ ಶ್ಲೋಕದ ಭಾವಾರ್ಥ, ಯಜ್ಞದಲ್ಲಿ ಭಗವಂತನಿಗೆ ಅರ್ಪಿಸಿ ಉಳಿದಿದ್ದನ್ನು ಅಮೃತ ಅಂತಾರೆ. ಅದು ನಮ್ಮನ್ನು ಸಾವಿನಿಂದಾಚೆಗೆ ಕೊಂಡೊಯ್ಯುತ್ತೆ. ಜೀವನದ ಪ್ರತಿಯೊಂದು ನಡೆಯಲ್ಲೂ ಈ ರೀತಿಯ ಬದುಕನ್ನು ಬದುಕುತ್ತಿದ್ದರೆ ಕ್ರಮೇಣ ಎಂದೆಂದು ಬದಲಾಗದ ಶಾಶ್ವತ ಮತ್ತು ಸನಾತನವಾದ ಭಗವಂತನನ್ನು ಹೋಗಿ ಸೇರ್ತೇವೆ. ಇಲ್ಲಿ ಸನಾತನ ಎನ್ನುವಲ್ಲಿ ಇನ್ನೊಂದು ಧ್ವನಿ ಇದೆ. ಕೇವಲ ಉಪವಾಸ ಪ್ರಾಣಾಯಾಮ ಮಾಡಿದ್ರೆ ಮೋಕ್ಷ ಸಿಗೋದಿಲ್ಲ. ಬ್ರಹ್ಮ ಸನಾತನ ಅಂದರೆ ಸರ್ವ ಶಬ್ದವಾಚ್ಯನಾದ ವೇದ ವೇದ ಭಗವಂತ. ಇಂತಹ ಭಗವಂತನನ್ನು ಶಾಸ್ತ್ರದ ಮೂಲಕ ತಿಳಿದು ಮಾಡುವ ಯಜ್ಞದಿಂದ ಮೋಕ್ಷ ಸಾಧ್ಯ. ಇಲ್ಲದಿದ್ದರೆ ಏನೂ ಉಪಯೋಗವಿಲ್ಲ. ಯಜ್ಞದಲ್ಲಿ ಪ್ರಮುಖವಾಗಿ ಬೇಕಾಗಿರುವುದು ಜ್ಞಾನ, ಅನನ್ಯ ಭಕ್ತಿ ಮತ್ತು ಶರಣಾಗತಿ. ಜೀವನದಲ್ಲಿ ಈ ಅನುಸಂಧಾನವಿಲ್ಲದವ, ಯಜ್ಞವನ್ನು ಬದುಕಿದ್ನಲ್ಲಿ ಅಳವಡಿಸಿಕೊಳ್ಳದವ ಇಹದಲ್ಲೂ ವ್ಯರ್ಥವಾಗಿ ಬದುಕ್ತಾನೆ. ಇನ್ನು ಪರಲೋಕದ ಮಾತೆಲ್ಲಿ ಅಂತಾನೆ ಶ್ರೀಕೃಷ್ಣ. ಇಲ್ಲಿ ಶ್ರೀಕೃಷ್ಣ ಅರ್ಜುನನನ್ನು ಕುರುಸತ್ತಮ ಅಂತ ಹೇಳ್ತಾನೆ. ಅಂದರೆ ಕುರುವಂಶದಲ್ಲಿ ಶ್ರೇಷ್ಠನಾದ ನೀನು ನಿಷ್ಕ್ರಿಯನಾಗದೆ ಕಾರ್ಯಪ್ರವೃತ್ತನಾಗು. ಯಜ್ಞದಲ್ಲಿ ತಮ್ಮನ್ನು ತಾವೇ ತೊಡಗಿಸಿಕೊಂಡು ಬಂದ ವಂಶದಲ್ಲಿ ಹುಟ್ಟಿದ ಜ್ಞಾನಿ ಶ್ರೇಷ್ಠ, ಸಾತ್ವಿಕನಾದ ನೀನು ಯುದ್ಧವನ್ನು ಒಂದು ಯಜ್ಞವಾಗಿ ಮಾಡು ಎನ್ನುವ ಧ್ವನಿಯಲ್ಲಿ ಅರ್ಜುನನನ್ನು ಕುರುಸತ್ತಮ ಅಂತಾನೆ ಪರಮಾತ್ಮ. ಯಾರು ಯಜ್ಞ ರೂಪದಿಂದ ನಮಗೆ ದೇವರು ಕೊಟ್ಟಿರುವುದನ್ನು ಪುನಃ ಹಿಂತಿರುಗಿ ದೇವರಿಗೆ ಕೊಡುತ್ತಾರೋ ಅವರು ಸನಾತನವಾದ ಬ್ರಹ್ಮವನ್ನು ಪಡಿತಾರೆ.
ಯಾವಾಗ ನಾವು ದೇವರಿಗೆ ಫಲಾಪೇಕ್ಷೆ ಇಲ್ಲದೆ ಕೊಡುತ್ತೇವೆಯೋ ಅದು ನಮ್ಮ ಚಿತ್ತವನ್ನು ಶುದ್ಧ ಮಾಡುತ್ತೆ, ನಮ್ಮಲ್ಲಿರುವ ಸಂಸ್ಕಾರಗಳನ್ನು ಉತ್ತಮಗೊಳಿಸುತ್ತೆ. ಅಂಥವನು ಸನಾತನವಾದ ಬ್ರಹ್ಮವನ್ನು ಪಡಿತಾನೆ. ಈ ಸಂಸಾರ ಚಕ್ರಕ್ಕೆ ಮತ್ತೊಮ್ಮೆ ಸಿಗೋದಿಲ್ಲ, ಜನನ ಮರಣದಿಂದ ಪಾರಾಗ್ತಾನೆ. ಯಾರು ಯಜ್ಞವನ್ನು ಮಾಡುವುದಿಲ್ಲವೋ ಅಂಥವನಿಗೆ ಈ ಲೋಕವೇ ಅಲ್ಲ, ಅಂದರೆ ಪರಲೋಕದಲ್ಲಿಯೂ ಸಹ ಆ ಮನುಷ್ಯ ಸುಖವಾಗಿರಲಾರ. ಕೇವಲ ಸ್ವಾರ್ಥ, ತನಗೆ ಮತ್ತು ತಾನು ಎರಡನ್ನೇ ನೋಡ್ತಾನೆ. ಇಂಥವನು ಸುಖವಾಗಿರುವುದಾದರೂ ಹೇಗೆ? ಜೀವನದ ನಿಯಮವೇ ನಾವು ಏನು ಕೊಟ್ಟಿರ್ತೇವೋ ಅದು ನಮಗೆ ಮತ್ತೆ ಬರುತ್ತೆ. ಒಂದು ಕೊಟ್ಟಿದ್ದು ಹತ್ತಾಗಿ, ನೂರಾಗಿ, ಸಾವಿರವಾಗಿ, ಬೇಡವೆಂದರೂ ಅದು ಗುಡ್ಡೆ ಹಾಕ್ಕೊಂಡು ನಮ್ಮ ಹತ್ತಿರವೇ ಬರುತ್ತೆ. ಒಬ್ಬನಿಗೆ ಸುಖ ಕೊಟ್ಟರೆ ನಮಗೆ ಸುಖ ಬರುತ್ತೆ, ಇನ್ನೊಬ್ಬನಿಗೆ ನೆಮ್ಮದಿ ಕೊಟ್ಟರೆ ನಮಗೂ ನೆಮ್ಮದಿ ಸಿಗುತ್ತೆ, ಇನ್ನೊಬ್ಬನಿಗೆ ವಿದ್ಯೆ ಕೊಟ್ಟರೆ ಅದರಿಂದ ನಮಗೆ ಹೆಚ್ಚು ಜ್ಞಾನ ಬರುತ್ತೆ. ಒಳ್ಳೆಯ ಭಾವನೆಗಳನ್ನು ಇತರರಿಗೆ ಕಳಿಸಿದ್ದರೆ ಅವರಿಂದ ಒಳ್ಳೆಯ ಭಾವನೆಗಳೇ ನಮ್ಮೊಡನೆ ಹರಿದು ಬರುತ್ತೆ. ಅದನ್ನು ಬಿಟ್ಟು ಯಾವಾಗ ನಮ್ಮ ಸುಖ ಆನಂದಕ್ಕಾಗಿ ಇತರರಿಗೆ ದುಃಖ ಸಂಕಟ ಕೊಟ್ಟು ಅವರ ನೋವಿನ ಮೇಲೆ ನಮ್ಮ ಸುಖದ ಅರಮನೆಯನ್ನು ಕಟ್ಟಿಕೊಂಡಿದ್ದರೆ ಅದು ಜ್ವಾಲಾಮುಖಿಯ ನೆತ್ತಿಯ ಮೇಲೆ ಕಟ್ಟಿದ ಅರಮನೆಯಂತೆ. ಎಂದೋ ಒಂದು ದಿನ ಜ್ವಾಲಾಮುಖಿ ಭುಗಿಲೆದ್ದು ಸುಟ್ಟು ಬೂದಿ ಮಾಡುತ್ತೆ. ಇದು ಜೀವನದ ಗಾಢ ನಿಯಮ. ನಾವು ಸುಖವಾಗಿರಬೇಕಾದರೆ ಇತರರಿಗೆ ಸುಖವನ್ನು ಕೊಟ್ಟಿರಬೇಕು. ನಾವು ಸಂತೋಷದಿಂದ ಇರಬೇಕಾದರೆ ಇತರರಿಗೆ ಸಂತೋಷವನ್ನು ಕೊಟ್ಟಿರಬೇಕು. ಇದನ್ನೇ ಯಜ್ಞ ಮಾಡುವುದು ಅಂತಲೇ ಶ್ರೀಕೃಷ್ಣ. ಯಾರು ಯಜ್ಞ ಮಾಡೋದಿಲ್ಲವೋ ಕೇವಲ ಸ್ವಾರ್ಥಕ್ಕಾಗಿ ಬದುಕಿರುವವನಿಗೆ ಸುಖವಿಲ್ಲ, ಶಾಂತಿ ಇಲ್ಲ. ಅಷ್ಟೈಶ್ವರ್ಯಗಳಿವೆ, ಆದರೆ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ಮಲಗೋದಕ್ಕೆ ಹಂಸ ತೂಲಿಕಾ ತಲ್ಪವಿದೆ, ಆದರೆ ನಿದ್ದೆ ಬರೋದಿಲ್ಲ. ತಿನ್ನೋದಕ್ಕೆ ಎಲ್ಲವೂ ಇದೆ, ಆದರೆ ಯಾವುದನ್ನು ತೃಪ್ತಿಯಾಗುವಂತೆ ತಿನ್ನೋದಕ್ಕಾಗೋದಿಲ್ಲ. ಯಾಕೆಂದರೆ ಒಂದು ತಿಂದರೆ ಹೊಟ್ಟೆ ಕೆಡುತ್ತೆ, ಮತ್ತೊಂದನ್ನು ತಿಂದರೆ ಹೃದಯಕ್ಕೆ ಕೆಟ್ಟದ್ದು, ಮಗದೊಂದು ತಿಂದರೆ ರಕ್ತದ ಒತ್ತಡ, BP, sugar, ಹೀಗೆ ಎಲ್ಲ ಕಾಯಿಲೆಗಳು, ಮನೋರೋಗಗಳು ಸ್ವಾರ್ಥದಲ್ಲಿ ಮನೆ ಮಾಡಿಕೊಂಡು ಕೂತಿರ್ತವೆ. ಅಲ್ಲಿ ಶಾಂತಿ ಅನ್ನೋದು ಇರೋದಿಲ್ಲ. ಹಾಗೆ ಇಲ್ಲೇ ನೆಮ್ಮದಿ ಇಲ್ಲದ ಮೇಲೆ, ಕಣ್ಣು ಮುಚ್ಚಿದ ಮೇಲೆ ನೆಮ್ಮದಿ ಸಿಗುತ್ತಾ? ಖಂಡಿತ ಇಲ್ಲ. ನಾವೆಲ್ಲ ಹೇಗೆ ಅಂದರೆ ಹೊಲವನ್ನು ಹೂಳೋದಿಲ್ಲ, ಬೀಜವನ್ನು ಬಿತ್ತೋದಿಲ್ಲ. ಆದರೆ ಬೆಳೆ ಕೊಯ್ಯಲು ಕುಡುಗೋಲನ್ನು ಹಿಡ್ಕೊಂಡು ಹೊಲಕ್ಕೆ ಹೋದರೆ ಸಿಗೋದಾದರೂ ಏನು? ಅಲ್ಲಿ ತಾನಾಗಿಯೇ ಬೆಳೆದ ಮುಳ್ಳಿನ ಗಿಡಗಳು ಮತ್ತು ಬೇಡದ ಕಳೆಗಳು. ಇದು ಈ ಶ್ಲೋಕದ ಭಾವಾರ್ಥ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.